ಅದೇ ರೀತಿ ಬಾಲ್ಕಿ ಔರಾದಿಗೂ ಕೂಡ ನಾವು ಬಂದಿದ್ದೇವೆ, ಸಾವಳಿ ಗ್ರಾಮಕ್ಕೂ ನಾವು ಬಂದಿದ್ದೇವೆ. ಒಟ್ಟಾರೆಯಾಗಿ ಕಳೆದ ಎರಡು ತಿಂಗಳಿಂದ ಭಾರಿ ಮಳೆ ಬಂದಿದೆ. ಅತಿವೃಷ್ಟಿ ಪರಿಸ್ಥಿತಿ ನಿರ್ಮಾಣ ಆಗಿ ರೈತರು ಸಂಪೂರ್ಣವಾಗಿ ಸಂಕಷ್ಟದಲ್ಲಿದ್ದಾರೆ. ಅವ್ರು ಬೆಳೆದಂತ ತೊಗರಿ ಇರ್ಬೋದು, ಉದ್ದಿರ್ಬೋದು, ಹೆಸರು ಇರ್ಬೋದು, ಸಾವ ಸೋಯಾಬೀನ್ ಇರ್ಬೋದು, ಐವತ್ತರವತ್ತಲ್ಲ ಎಪ್ಪತ್ತೆಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಹೊತ್ತು ಬೆಳೆ ಹೊತ್ತು ಸಂಪೂರ್ಣವಾಗಿ ನೀರಿನಲ್ಲಿ ಹೊತ್ತು ಸರ್ವನಾಶ ಆಗಿದೆ. ಯಾವುದೇ ಕಾರಣಕ್ಕೂ ರೈತರಿಗೆ ಯಾವುದೇ ರೀತಿ ಅನುಕೂಲ ಇದರಿಂದ ಆಗೋದಿಲ್ಲ. ಬೆಳೆದಂಥ ಬೆಳೆ ಹೊತ್ತು ಒಂದು ಕಡೆ ಮಳೆ, ಇನ್ನೊಂದು ಕಡೆ ಮಹಾರಾಷ್ಟ್ರದಿಂದ ಏನು ಜಲಾಶಯಗಳಿಂದ ನೀರು ಬಿಟ್ಟಿದ್ದಾರೆ. ಇದರ ಪರಿಣಾಮಕ್ಕೆ ಸಂಪೂರ್ಣವಾಗಿ ರೈತರು ಕಂಗಾಲಾಗಿದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡುವಂಥದ್ದು, ಬೆಂಗಳೂರಿನಲ್ಲೇ ಕೂತು ಸಭೆಯನ್ನ ಮಾಡೋದ್ರ ಬದಲಾಗಿ ಕೃಷಿ ಸಚಿವರಿದ್ದಾರೆ, ಕಂದಾಯ ಸಚಿವರಿದ್ದಾರೆ. ಇಂಥ ಸಂಕಷ್ಟದ ಕಾಲದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾಗ ರೈತರಿಗೆ ಬಂದವರು ರೈತರ ಮನೆ ಬಾಗಿಲಿಗೆ ಬಂದು ಧೈರ್ಯ ತುಂಬಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಇದೆ. ಹಾಗಾಗಿ ಉಸ್ತುವಾರಿ ಸಚಿವರು ಕೂಡ ತಲೆ ಕೆಡಿಸ್ಕೋಬೇಕು. ಅದೇ ರೀತಿ ಕೃಷಿ ಸಚಿವರು ಎಲ್ಲರೂ ಕೂಡ ಬಂದು ರೈತರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಡಿಯೂರಪ್ಪರು ಆ ಸಂದರ್ಭ ಮುಖ್ಯಮಂತ್ರಿಗಳು ಏನಾಗಿದ್ರು, ತತ್ಕ್ಷಣ ಸ್ಪಂದನೆ ಮಾಡಿ ಪರಿಹಾರವನ್ನು ಕೂಡ ನೀಡಿದ್ರು. ಮನೆ ಕಳ್ಕೊಂಡಂಥವ್ರಿಗೂ ಕೂಡ ಪರಿಹಾರ ನೀಡಿದ್ರು, ರೈತರು ಬೆಳೆ ನಾಶ ಆದಾಗ ಅವರು ಕೂಡ ಪರಿಹಾರ ನೀಡಿದ್ರು. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರ ಕೂಡ ಸ್ಪಂದನೆ ಮಾಡಬೇಕು ಅಂತ ವಿನಂತಿ ಮಾಡ್ತಾರೆ.